Hi friends, welcome back to my YouTube channel. ಹೇಗಿದ್ರೆ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ನಾಗವೇಣಿ ಪಾಟೀಲ್ ಮಾತಾಡ್ತಿರೋದು. ಸೊ ಇವತ್ತಿನ vlog ಬಂದುಬಿಟ್ಟು ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತ ಇನ್ನೂ ಏನು ಕೆಲಸ ಮಾಡಿಲ್ಲ ನಾನು. ಅದೇ ಮನೇಲಿದ್ದರೆ ಏನು ಕೆಲಸ ಅದೇ ಹೇಳ್ತಾರಲ್ಲ, ಯಾಕೋ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಯಾವುದೋ ವಿಷಯ ಇಟ್ಕೊಂಡು ಮನಸ್ಸಲ್ಲಿ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಹಾಗಾಗಿ ಇವತ್ತೇನು ಕೆಲಸ ಮಾಡೇ ಇಲ್ಲ. ಇನ್ನೂ ದೇವ್ರ ಪೂಜೆ ಮಾಡಿಲ್ಲ, ಕುಕ್ಕಿಂಗ್ ಇಲ್ಲ, ಪಾತ್ರೆ ಎಲ್ಲ ಹಾಗೇ ಇದೆ ಸಿಂಕಲ್ಲಿ, ವಾಶ್ ಮಾಡಬೇಕು. ಬಟ್ಟೆ ಕೂಡ ಹಾಗೇ ಇದೆ, ವಾಶ್ ಮಾಡಬೇಕು ಬಟ್ಟೆ ಕೂಡ. ಇನ್ನು ಇವಳು ಇಂಚರ ಮಲಗ್ತಾಳೆ ಅಂದರೆ ಮಲಗ್ತಾನೆ ಇಲ್ಲ. ಇಂಚರ, ನಿಂಗೆ ನಿದ್ದೆ ಬಂದಿಲ್ಲ? ಹಾಂ ನೋಡಿ, ಬಾಯಲ್ಲಿ ನೀರು ಹಾಕ್ಕೊಂಡು ಉಗುಳಕ್ಕೆ ಬಂದಿದ್ದಾಳೆ ನೋಡಿ, ಎಷ್ಟು ಕೀಟ್ಲೆ ಮಾಡ್ತಾಳೆ. ಏಯ್, ಏನು ಮಾಡ್ತಿದೀಯ? ಏನು ಮಾಡ್ತಿದೀಯ? ಏನಿಲ್ಲ ಅಂತ ನೋಡಿ ಫ್ರೆಂಡ್ಸ್. ಹಾಗೆ ಇನ್ನು ಮೊನ್ನೆ ಕರ್ಗಾಯಿ ಮಾಡಿದ್ದೆ. ಮೊನ್ನೆ ಅಂದರೆ ಶುಕ್ರವಾರ ನೈಟ್ ಮಾಡಿದ್ದು ಫ್ರೆಂಡ್ಸ್. ಮೂರು ದಿನ ಮಜ್ಜಿಗೆಯಲ್ಲಿ ಇಟ್ಬಿಟ್ಟು ಹಾಕಿಬಿಟ್ಟು ಡೈಲಿ ಡೈಲಿ ಒಣಗಿಸ್ಬೇಕಲ್ವ. ನಿನ್ನೆ ಮಳೆ ಬಂದುಬಿಟ್ಟಿತ್ತು, ಸೊ ಒಣಗಿಸಿರ್ಲಿಲ್ಲ, ಹಂಗೆ ಗಾಳಿ ಒಳಗೆ ಹಾಕಿದ್ದೆ. ಇವತ್ತು ಬಿಸಿಲು ಚೆನ್ನಾಗಿದೆ, ಸೊ ಇವತ್ತು ಒಣಗಿದ್ದೀನಿ. ನೋಡಬೇಕು, ಇವತ್ತೊಂದು ದಿನಕ್ಕೆ ಒಣಗ್ತೀವೋ ಅಥವಾ ನಾಳೆ ಒಂದಿನ ಒಣಗಬೇಕು ಗೊತ್ತಿಲ್ಲ, ನೋಡೋಣ, ಸಾಯಂಕಾಲ ಗೊತ್ತಾಗುತ್ತೆ. ಇದು ಇದು ಬಂದು ಸಾಬೂನು ಕಾಳು ಅಂತಾರಲ್ಲ ಫ್ರೆಂಡ್ಸ್, ಸಾಬೂನು ಅಕ್ಕಿ, ಅದನ್ನು ಹಾಕಿ ಮಸಾಲ ಮಾಡಿ ತುಂಬಿ ಮಾಡಿರೋದು. ಇದಿಷ್ಟು ಮಾಡಿದ್ದೀನಿ, ಅರ್ಧ ಕೆ ಜಿಯಷ್ಟು, ಅದು ಒಂದು ಕೆ ಜಿ ಇದೆ. ಹಾಗೆ ಅವತ್ತು ನೈಟ್, ಶುಕ್ರವಾರ ನೈಟೇ ಒಂದು ಕಾಲು ಕೆ ಜಿಯಷ್ಟು ಕರಂಡಿ ಕೂಡ ಹಾಕಿದ್ದೆ. ಇದು ಬಿಸಿಲಿಗೆ ಎಷ್ಟು ಕಳೀತದೋ ಕರುಂಡಿ ಅಷ್ಟು ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಬಿಸಿಲಿಗೆ ಇಟ್ಟಿದ್ದೆ. ಓಕೆ ಫ್ರೆಂಡ್ಸ್, ನನ್ನ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನನ್ನ ಮಗಳು ಮಲಗಿಸಿ ಫಸ್ಟು, ಆಮೇಲೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿದು ಫೈನಲಿ ಇವಾಗ ಆರು ಗಂಟೆ ಆರೂವರೆ ಆಗಿದೆ. ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಕೂಡ ಸ್ಕೂಲಿಂದ ಬಂದು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಏನು ಮಾಡ್ತಾ ಇದೀ ತನು? ಏನು ಡ್ರಾಯಿಂಗಾ? ಹಾಯ್ ಮಾಡೊಂದು, ಫೇಸ್ ತೋರಿಸು. ನೀನು ನಾಚಿಕೆ ನೋಡಿ ಪಾಪ. ಇವಳು ನೋಡಿ ಬೇರೆ ಯಾವಾಗಲೂ ಈ ಗೊಂಬೆ ಹಿಡ್ಕೊಂಡು ಪಾಪು ಪಾಪು ಅಂತ ಆಟ ಆಡ್ತಿರ್ತಾಳೆ. ಅವಳಿಗೆ ಆ ಗೊಂಬೆ ಜೊತೆ ಆಟ ಆಡ್ಬೇಕಂದ್ರೆ ತುಂಬ ಇಷ್ಟ. ಅವಳಿಗೂ ಆ ಗೊಂಬೆಗೂ ತುಂಬ ಅಟ್ಯಾಚ್ಮೆಂಟ್ ಇದೆ. ಹಾಗೆ ಎಲ್ಲ ಕೆಲಸ ಆಗಿದೆ. ಹಾಗೆ ದೇವ್ರ ಪೂಜೆ, ದೀಪ, ಸಾಯಂಕಾಲದ ದೀಪ ಕೂಡ ಹಚ್ಚಿದ್ದೀನಿ. ಕರಗಾಯಿ ಸ್ವಲ್ಪ ಪರವಾಗಿಲ್ಲ, ಇದು ಚೆನ್ನಾಗಿ ಒಣಗಿದೆ. ಸಾಬೂನ್ ಸಾಬುದಾನಿದು ಮಾಡಿರೋದು ಇದು ಕರಗಾಯಿ ಚೆನ್ನಾಗಿ ಒಣಗಿದೆ, ಸ್ವಲ್ಪ ಪರವಾಗಿಲ್ಲ. ಇನ್ನೊಂದು ಟೈಮ್ ಒಣಗಿಸಿದ್ರೆ ಆಯಿತು. ಈ ಕರ್ಗಾಯಿ ಇನ್ನೂ ಒಣಗಬೇಕು, ಇನ್ನೂ ಹಸಿ ಇದೆ, ಇನ್ನೂ ಎರಡು ದಿನ ಒಣಗಿಸ್ಬೇಕು ಅನ್ನಿಸ್ತೈತಿ ಇದು. ನಾಳೆ ಒಂದಿನ ಒಣಗಿಸಿ ನೋಡಬೇಕು. ಆದರೆ ಮಳೆ ಬೇರೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್, ಮಳೆ ಬೇರೆ ಬರ್ತಾ ಇದೆ ಸಾಯಂಕಾಲ ಆರೂವರೆಯಿಂದ. ಬೆಳಗ್ಗೆ ಮಳೆ ನಿಂತಿರುತ್ತೋ ಇಲ್ವೋ ಗೊತ್ತಿಲ್ಲ, ನಿಂತರೆ ತುಂಬ ಒಳ್ಳೆಯದು. ನಾಳೆ ಒಂದಿನ ಕರ್ಗಾಯಿ ಒಣಗಿಸ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ಟೀ ಮಾಡ್ಕೊಂಡು ಕುಡಿಬೇಕು. ಹಾಲಿದೆ, ಇವಾಗ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಅಷ್ಟ್ರ ಮೇಲೆ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಬೇಕು. ಅಡುಗೆ ಏನೂ ಇಲ್ಲ. ಅಂಗಡೀಲಿ ಏನಾದರೂ ರೊಟ್ಟಿ ರೊಟ್ಟಿ ಬೇರೆ ಮಾಡಿಸ್ತಾ ಇದ್ದಾರೆ ಇವಾಗ ಅಂಗಡೀಲಿ. ರೊಟ್ಟಿ ಪಲ್ಯ ಅದು ಏನಾದರೂ ಇತ್ತು ಅಂದರೆ ತರಿಸ್ಬೇಕು, ಇಲ್ಲ ಅಂದರೆ ಮನೆಯಲ್ಲೇ ಎಲ್ಲ ಪ್ರಿಪೇರ್ ಮಾಡ್ತೀನಿ. ಏನು ಮಾಡ್ತೀನೋ ಗೊತ್ತಿಲ್ಲ, ಏನು ಮಾಡ್ತೀನಿ ಅಂತ ಅದನ್ನು ಶೇರ್ ಮಾಡ್ಕೊತೀನಿ. ಈಗ ಸದ್ಯಕ್ಕೆ ಟೀ ಮಾಡ್ಕೊಂಡು ಕುಡಿತೀವಿ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಊಟಕ್ಕೆ ನಾನು ಇವತ್ತು ಎಗ್ ರೈಸ್ ಮಾಡಿದೆ. ಮಗನಿಗೂ ಹಾಕ್ಕೊಟ್ಟೆ, ಹಾಗೆ ಮಗಳು ಊಟ ಮಾಡಿದ್ಲು, ಅವ್ರ ಜೊತೆ ನಾನು ಕೂಡ ಊಟ ಮಾಡಿದೆ. ಯಾಕಂದರೆ ರೈಸ್ ಉಳ್ದಿತ್ತಂತೆ ಇವತ್ತು ಅಂಗಡೀಲಿ, ಹಂಗಾಗಿ ಅದನ್ನೇ ಮಾಡಿಬಿಡೋಣ. ನಮ್ಮ ತನುಷ್ ಕೂಡ ಎಗ್ ರೈಸ್ ಮಾಡಿ ಮಮ್ಮಿ ಅಂತ ಹೇಳ್ತಾ ಇದ್ದ ಮೊನ್ನೆ, ಹಾಗಾಗಿ ಇವತ್ತು ಎಗ್ ರೈಸ್ ಮಾಡಿದೆ ನೈಟ್ ಡಿನ್ನರ್ಗೆ. ಒಂಬತ್ತುವರೆ ಆಗಿದೆ ಟೈಮು ರಾತ್ರಿ. ಹಾಗೆ ನಮ್ಮ ಇಂಚರ ಕೂಡ ನನಗೋಸ್ಕರ ಕಾಯ್ತಿದ್ದಾಳೆ ನೋಡಿ. ಇಂಚರ ಕಾಯ್ತಿದ್ದಾಳೆ, ಮಗ ಮಕ್ಕಂಡ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಲೈಕು ಶೇರು ಕಮೆಂಟ್ ನನಗೂ ಕೂಡ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thanks for watching.